ರಾಧಾ ಕಲ್ಯಾಣ ಭಾಗ 13. ಹಳ್ಳಿಯ ಹೊರವಲಯದ ಸರಕಾರಿ ಶಾಲೆಯ ಕಟ್ಟಡದ ಕೆಲಸ ನಡೀತಾ ಇತ್ತು. ಸುಡುವ ಬಿಸಿಲು ತಲೆ ಮೇಲೆ ಕಾಯ್ತಾ ಇದ್ರೆ ಸಿಮೆಂಟ್ ಧೂಳಿನ ನಡುವೆ ಕೃಷ್ಣ ಸಾಲಾಗಿ ನಿಂತಿದ್ದ ಲೇಬರ್ಗಳ ಜೊತೆ ಸೇರಿ ಇಟ್ಟಿಗೆಗಳನ್ನು ಹೊರ್ತಿದ್ದ. ಅವನ ಮೃದುವಾದ ಕೈಗಳು ಈಗ ಕಪ್ಪಾಗಿ ಒರಟಾಗಿದ್ವು. ಏನಪ್ಪ ಹೊಸಬ, ನಿನ್ನ ಕೈ ನೋಡಿದ್ರೆ ಪೆನ್ ಹಿಡಿಯೋ ಕೈ ಥರ ಇದೆ. ಈ ಇಟ್ಟಿಗೆ ಭಾರ ನಿನ್ನ ಕೈಲಿ ಆಗುತ್ತಾ? ಜೊತೆಗಿದ್ದ ಕೂಲಿ ಕಾರ್ಮಿಕ ರಂಗಣ್ಣ ಕೇಳ್ದ. ಕೃಷ್ಣ ಇಟ್ಟಿಗೆಯ ಹೊರೆಯನ್ನ ಹೆಗಲ ಮೇಲೆ ಏರಿಸ್ಕೊಳ್ತಾ ನಕ್ಕ. ರಂಗಣ್ಣ, ಅಹಂಕಾರದ ಭಾರಕ್ಕಿಂತ ಈ ಇಟ್ಟಿಗೆ ಭಾರ ಏನಿಲ್ಲ ಬಿಡಿ. ಕೆಲಸ ಕಲಿಸ್ಕೊಡಿ ಸಾಕು. ದೂರದಲ್ಲಿ ಮರದ ಮರೆಯಲ್ಲಿದ್ದ ರಾಧಿಕಾ ಕೃಷ್ಣನನ್ನೇ ನೋಡ್ತಾ ಇದ್ಲು. ಅವಳ ಕಣ್ಣಲ್ಲಿ ನೀರಿತ್ತು, ಆದರೆ ಮನಸ್ಸಿನಲ್ಲಿ ಹೆಮ್ಮೆ ಇತ್ತು. ಐಷಾರಾಮಿ ಎಸಿ ರೂಮ್ನಲ್ಲಿ ಮೆರೀತಿದ್ದ ಮನುಷ್ಯ ಇಂದು ಜನರ ನಡುವೆ ಬೆವರನ್ನು ಸುರಿಸ್ತಾ ಇದ್ದಾನೆ ಅಂತ. ಅಷ್ಟರಲ್ಲಿ ಹಳ್ಳಿಯ ಆ ಧೂಳಿನ ಹಾದಿಯಲ್ಲಿ ಬೆಳ್ಳನೆಯ ಐಷಾರಾಮಿ ಚೇಂಜ್ ಅಂದರೆ ಬೆಂಚ್ ಕಾರೊಂದು ಬಂದು ನಿಂತಿತ್ತು. ರಸ್ತೆಯಲ್ಲಿದ್ದ ಧೂಳೆಲ್ಲ ಕೂಲಿ ಮಾಡ್ತಿದ್ದವ್ರ ಮೇಲೆ ಚಿಮ್ತು. ಕಾರ್ನಿಂದ ಐಶ್ವರ್ಯ ತನ್ನ ಸನ್ಗ್ಲಾಸ್ ಧರಿಸಿ ಕೆಳಗಿಳಿದ್ಲು. Oh my God Krishna, ಇದು ನಿಜವಾಗಿಯೂ ನೀನೇನಾ? ಐಶ್ವರ್ಯ ತನ್ನ ಮೂಗಿಗೆ ಕರವಸ್ತ್ರ ಹಿಡಿದು ವ್ಯಂಗ್ಯವಾಗಿ ನಕ್ಕಿದ್ಲು. ಕೋಟಿ ರೂಪಾಯಿಗಳ ಡೀಲ್ ಮಾಡೋ ಕೈಗಳು ಇವತ್ತು ಇಟ್ಟಿಗೆ ಹೊರ್ತಿದ್ಯಾ? ಕೃಷ್ಣ ತನ್ನ ಹೆಗಲ ಮೇಲಿದ್ದ ಇಟ್ಟಿಗೆಗಳನ್ನು ಕೆಳಗಿಳಿಸಿ ಬೆವರಿನಿಂದ ಕೂಡಿದ ಮುಖವನ್ನು ತನ್ನ ಹಳೆ ಹ್ಯಾಂಡ್ಕರ್ಚೀಫ್ನಿಂದ ಒರೆಸ್ಕೊಂಡ. ಐಶ್ವರ್ಯ, ಈ ಧೂಳಿನ ಹಾದಿಗೆ ನಿನ್ನ ಬೆಂಚ್ ಕಾರ್ ಸೆಟ್ ಆಗಲ್ಲ. ಇಲ್ಲಿ ಬರೀ ಬೆವರಿನ ವಾಸನೆ ಇದೆ, ಪರ್ಫ್ಯೂಮ್ ವಾಸನೆ ಅಲ್ಲ. ನಾನು ಬಂದಿರೋದು ನಿನ್ನ ಈ ದಯನೀಯ ಸ್ಥಿತಿ ನೋಡಿ ಎಂಜಾಯ್ ಮಾಡೋಕೆ ಕೃಷ್ಣ. ಐಶ್ವರ್ಯ ಅವನ ಹತ್ತಿರ ಬಂದು ಕಟುವಾಗಿ ಹೇಳಿದ್ಲು. ನೋಡು, ಇವತ್ತಿನ ಪೇಪರ್ನಲ್ಲಿ ನಿನ್ನ ಕಂಪನಿಯ ಲೋಗೋ ಕೆಳಗೆ ನನ್ನ ಹೆಸರು ಪ್ರಿಂಟ್ ಆಗಿದೆ. ನೀನು ಇಲ್ಲಿ ಮಣ್ಣು ಹೊರ್ತಿದೀಯ, ನಾನು ಅಲ್ಲಿ 10ನೇ ಹಂತದ ಪ್ರಾಜೆಕ್ಟ್ ಶುರು ಮಾಡ್ತಾ ಇದ್ದೀನಿ. ನೀನು ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದರೆ ಬೇಕಿದ್ರೆ ನಮ್ಮ ಆಫೀಸ್ನಲ್ಲಿ ಕ್ಲೀನಿಂಗ್ ಕೆಲಸ ಕೊಡ್ತೀನಿ ಬೇಕಿದ್ರೆ. ರಾಧಿಕಾ ರಭಸವಾಗಿ ಅಲ್ಲಿಗೆ ಬಂದ್ಲು. ನೋಡಿ ಮೇಡಮ್, ಇಟ್ಟಿಗೆ ಹೊರೋದು ಅವಮಾನ ಅಲ್ಲ, ಮೋಸ ಮಾಡಿ ಆಸ್ತಿ ಮಾಡೋದು ಅವಮಾನ. ಇವರು ಇಂದು ಮಣ್ಣು ಹೊರುತ್ತಿರ್ಬೋದು, ಆದರೆ ನಾಳೆ ಇವರೇ ಈ ಮಣ್ಣಿನಿಂದ ಹೊಸ ಸಾಮ್ರಾಜ್ಯ ಕಟ್ತಾರೆ. ಈಗ ಇಲ್ಲಿಂದ ಹೊರಡಿ. ಐಶ್ವರ್ಯ ರಾಧಿಕಾಳನ್ನು ಕಂಡು ಅಸಹ್ಯದಿಂದ ಮುಖ ತಿರುಗಿಸಿದ್ಲು. ಇವಳ ನಿನ್ನ ಹೊಸ ಪಾರ್ಟ್ನರು? ಲೇಬರ್ ಕೃಷ್ಣನಿಗೆ ಲೇಬರ್ ಹುಡುಗಿನೇ ಸರಿ. ಕೃಷ್ಣ, ನೆನ್ಪಿಟ್ಕೋ, ಈ ಹಳ್ಳಿಯ ಸ್ಕೂಲ್ ಕಾಂಟ್ರಾಕ್ಟ್ ಕೂಡ ನಾಳೆ ನನ್ನ ಕೈ ಸೇರತ್ತೆ. ನೀನು ಇಲ್ಲೂ ಕೆಲಸ ಇಲ್ಲದೆ ಬೀದಿಗೆ ಬೀಳೋ ಹಾಗೆ ಮಾಡ್ತೀನಿ. ಐಶ್ವರ್ಯ ಕಾರತ್ತಿ ವೇಗವಾಗಿ ಹೊರಟೋದ್ಲು. ಕೃಷ್ಣ ಮತ್ತೆ ಇಟ್ಟಿಗೆಯನ್ನು ಕೈಗೆತ್ತಿಕೊಂಡ. ಸರ್, ಯಾಕೆ ಸುಮ್ಮನೆ ಇದ್ದೀರಿ? ಅವಳಿಗೆ ನಾಲ್ಕು ಮಾತು ಹೇಳಬಾರ್ದಿತ್ತೆ? ಕುಮಾರ್ ಆವೇಶದಿಂದ ಕೇಳಿದ್ದ. ಕೃಷ್ಣ ನಿಸ್ಸಹಾಯಕನಾಗಿ ಬದಲಾಗಿ ದೃಢವಾಗಿ ಹೇಳಿದ. ಮಾತಿಂದ ಹೇಳೋ ಕಾಲ ಮುಗಿದೋಯ್ತು ಕುಮಾರ್. ಐಶ್ವರ್ಯ ನನ್ನ ಆಸ್ತಿ ಕಿತ್ಕೊಂಡಿರ್ಬೋದು, ಆದರೆ ನನಗೊಳಗಿರೋ ಕ್ರಿಯೇಟಿವಿಟಿ ಅಲ್ಲ. ಅವಳು ನನ್ನ ಕೆಲಸ ಕಸ್ಕೊಂಡಷ್ಟು ನಾನು ಆಟಕ್ಕೆ ಬೀಳ್ತೀನಿ. ರಾಧಾ, ಇವತ್ತು ರಾತ್ರಿ ನಾವು ಒಂದು ಹೊಸ ಡಿಸೈನ್ ಮೇಲೆ ಕೆಲಸ ಮಾಡೋಣ. ಅದು ಐಶ್ವರ್ಯಾಳ ಯಾವ ಬಿಲ್ಡಿಂಗೂ ಕಡಿಮೆ ಇರಬಾರ್ದು.
ರಾತ್ರಿ 11 ಗಂಟೆ. ಹರಿಕೇನ್ ಲೈಟಿನ ಬೆಳಕಿನಲ್ಲಿ ಕೃಷ್ಣ, ರಾಧಿಕಾ ನೆಲದ ಮೇಲೆ ಕುಳಿತು ದೊಡ್ಡ ಹಾಳೆ ಮೇಲೆ ನಕ್ಷೆ ಬಿಡ್ತಾ ಇದ್ದಾರೆ. ಕೃಷ್ಣನ ಕೈ ಬರಹ ಈಗ ಮೊದಲಿಗಿಂತ ವೇಗವಾಗಿತ್ತು. ರಾಧಾ ಇದನ್ನು ನೋಡಿ, ಕಡಿಮೆ ಖರ್ಚಿನಲ್ಲಿ ಗಾಳಿ ಮತ್ತು ಬೆಳಕು ಹೇರಳವಾಗಿ ಸಿಗೋ ತರಹದ ಈ ಆರ್ಕಿಟೆಕ್ಚರ್ ಸ್ಟೈಲ್ ಹಳ್ಳಿಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ನಾವು ಎಕೋ ಫ್ರೆಂಡ್ಲಿ ಹೌಸಿಂಗ್ ಅಂತ ಕರೆಯೋಣ. ಕೃಷ್ಣ ತನ್ನ ಪ್ಲಾನ್ ವಿವರಿಸ್ದ. ರಾಧಿಕಾ ಪ್ರೀತಿಯಿಂದ ಅವನನ್ನೇ ನೋಡಿದ್ಲು. ಕೃಷ್ಣ, ನೀನು ಮೊದಲು ಸಲ ಪ್ರೀತಿ ಬಗ್ಗೆ ಮಾತಾಡಿದಾಗ ನನಗೆ ನಾಟಕ ಅನ್ನಿಸ್ತು. ಆದರೆ ಇವತ್ತು ನಿನ್ನ ಈ ಶ್ರಮ ನೋಡುವಾಗ ಅನಿಸ್ತಿದೆ, ಕೃಷ್ಣನಿಗಾಗಿ ರಾಧೆ ಕಾಯೋದು ಸುಮ್ಮನೆ ಅಲ್ಲ ಅಂತ. ಕೃಷ್ಣ ಅವಳ ಕೈ ಮೇಲೆ ತನ್ನ ಕೈ ಇಟ್ಟು, ಶ್ರೀಮಂತಿಕೆಯಲ್ಲಿ ಪ್ರೀತಿಸಿದ ನೀನು ನಾನು ಭಿಕ್ಷುಕನಾದಾಗ ನನ್ನ ಹತ್ರ ಬಂದಿದ್ದೀಯ. ಇದಕ್ಕಿಂತ ದೊಡ್ಡ ಸಂಪತ್ತು ನನಗೆ ಇನ್ನೇನು ಬೇಕು? ಇಬ್ಬರ ನಡುವೆ ಒಂದು ಸುಂದರವಾದ ಮೌನ ಆವರಿಸಿತು. ಆ ಪುಟ್ಟ ಮನೆಯೊಳಗೆ ಒಂದು ಹೊಸ ಕ್ರಾಂತಿಯ ಅಡಿಪಾಯ ಸಿದ್ಧವಾಗ್ತಿತ್ತು. ಆದರೆ ಹೊರಗೆ ಐಶ್ವರ್ಯ ಕಳಿಸಿದ ಸಂಜಯ್ ಮತ್ತು ಗೂಂಡಾಗಳು ಮನೆಯ ಮೇಲೆ ಕಣ್ಣಿಟ್ಟಿದ್ರು. ಬೆಳಗ್ಗೆ 10 ಗಂಟೆ. ಹಳ್ಳಿಯ ಗ್ರಾಮ ಪಂಚಾಯಿತಿ ಕಟ್ಟಡದ ಮುಂದೆ ಒಂದು ದೊಡ್ಡ ಜನಸಮೂಹನೇ ಸೇರಿತ್ತು. ಹೊಸ ಶಾಲಾ ಕಟ್ಟಡದ ವಿನ್ಯಾಸ ಮತ್ತು ಕಾಂಟ್ರಾಕ್ಟ್ ಬಗ್ಗೆ ಚರ್ಚೆ ನಡೀಬೇಕಿತ್ತು. ಕೃಷ್ಣ ತನ್ನ ಬೆವರಿನಿಂದ ಮಸಿಯಾದ ಹಳೆಯ ಶರ್ಟನ್ನು ಧರಿಸಿ, ಕೈಯಲ್ಲಿ ತಾನು ಸಿದ್ಧಪಡಿಸಿದ ನಕ್ಷೆಯ ಸುರುಳಿಯನ್ನು ಹಿಡಿದು ನಿಂತಿದ್ದ. ಅಷ್ಟರಲ್ಲಿ ಐಶ್ವರ್ಯ ತನ್ನ ಲೀಗಲ್ ಟೀಮ್ ಅಧಿಕಾರಿಗಳೊಂದಿಗೆ ದರ್ಪದಿಂದ ಅಲ್ಲಿಗೆ ಬಂದಿದ್ಲು. ಅವಳ ಕೈಯಲ್ಲಿ ಹೊಳೆಯೋ ಫೈಲ್ಗಳಿದ್ವು. ನೋಡಿ ಅಧ್ಯಕ್ಷರೇ, ಐಶ್ವರ್ಯ ತನ್ನ ಫೈಲನ್ನು ಟೇಬಲ್ ಮೇಲೆ ಬಿಸಾಡಿದ್ಲು. ಕೃಷ್ಣ ಹೈಟ್ಸ್ ಅಂದರೆ ಇಡೀ ದೇಶಕ್ಕೆ ಗೊತ್ತಿರೋ ಬ್ರ್ಯಾಂಡು. ಈ ಹಳ್ಳಿಯ ಸ್ಕೂಲ್ ವರ್ಲ್ಡ್ ಕ್ಲಾಸ್ ಮಟ್ಟಕ್ಕೆ ಕಟ್ಟೋಕೆ ನಾವು ರೆಡಿ ಇದ್ದೀವಿ. ಈ ಕೃಷ್ಣನ ಹತ್ರ ಕನಿಷ್ಠ ಪಕ್ಷ ಇಟ್ಟಿಗೆ ತಗೊಳ್ಳೋಕ್ಕೂ ಹಣ ಇಲ್ಲ. ಇವನಿಗೆ ಕೆಲಸ ಹೆಂಗೆ ಕೊಡ್ತೀರಿ ನೀವು? ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗೊಂದಲದಿಂದ ಕೃಷ್ಣನ ನೋಡಿದರು. ನಿನ್ನ ಹತ್ರ ಏನಿದೆ? ಇವರು ದೊಡ್ಡ ಕಂಪನಿ ಅಂತಿದ್ದಾರೆ. ಕೃಷ್ಣ ನಿಧಾನವಾಗಿ ಮುಂದೆ ಬಂದು ತನ್ನ ಕೈಲಿರೋ ನಕ್ಷೆಯನ್ನು ನೆಲದ ಮೇಲೆ ಹರಡ್ದ. ನನ್ನ ಹತ್ರ ಹಣವಿಲ್ಲ ಅಧ್ಯಕ್ಷರೇ, ಆದರೆ ಈ ಮಣ್ಣಿನ ಗುಣ ಗೊತ್ತಿದೆ. ಐಶ್ವರ್ಯ ಮ್ಯಾನ್ ಪ್ಲ್ಯಾನ್ ಮಾಡಿರೋದು ಎಸಿ ರೂಮ್ ಇರೋ ಕಾಂಕ್ರೀಟ್ ಬಿಲ್ಡಿಂಗು. ಅದಕ್ಕೆ ಲಕ್ಷಾಂತರ ರೂಪಾಯಿ ಕರೆಂಟ್ ಬೇಕಾಗುತ್ತೆ. ಆದರೆ ನನ್ನ ಡಿಸೈನ್ ನೋಡಿ. ಹಳ್ಳಿಯ ಹಳೆಯ ಗಾರೆ ಮತ್ತು ಮಣ್ಣಿನ ಇಟ್ಟಿಗೆಯಿಂದಲೇ ಕಟ್ಟುವ ಈ ಶಾಲೆಯ ಫ್ಯಾನ್ ಬೇಡ, ಎಸಿ ಬೇಡ. ಇದು ನಮ್ಮ ಹಳ್ಳಿಯ ರೈತರ ಮಕ್ಕಳಿಗೆ ಕಟ್ಟೋ ಶಾಲೆ. ಐಟಿಯ ಕಂಪನಿಯ ಆಫೀಸ್ ಅಲ್ಲ. ಅಲ್ಲಿದ್ದ ಹಳ್ಳಿಗರು ಪಿಸುಗುಟ್ಟಲು ಆರಂಭಿಸಿದ್ರು. ಹೌದಲ್ವಾ? ನಮಗೆ ಮಣ್ಣಿನ ವಾಸನೆ ಇರೋ ಶಾಲೆ ಬೇಕು. ರಾಧಿಕಾ ಹೆಮ್ಮೆಯಿಂದ ಕೃಷ್ಣನ ಪಕ್ಕ ನಿಂತು ಹೇಳ್ತಾಳೆ, ಅಧ್ಯಕ್ಷರೇ, ಐಶ್ವರ್ಯ ಮೇಡಮ್ಗೆ ಇದು ಕೇವಲ ಒಂದು ಬಿಸ್ನೆಸ್. ಆದರೆ ಕೃಷ್ಣ ಸರ್ಗೆ ಇದು ತಾನು ಕಳೆದುಕೊಂಡ ಗೌರವವನ್ನು ಮರಳಿ ಪಡೆಯೋ ದಾರಿ. ಇವರು ಇಲ್ಲಿ ಇಟ್ಟಿಗೆ ಹೊತ್ತು ಕೆಲಸ ಮಾಡಿದ್ದಾರೆ. ಇವರಿಗಿಂತ ಚೆನ್ನಾಗಿ ಶಾಲೆಯನ್ನು ಯಾರು ಕಟ್ಟಬಲ್ಲರು? ಐಶ್ವರ್ಯ ಕೆಕ್ಕರಿಸಿ ನೋಡಿದ್ಲು. ಸ್ಟಾಪ್ it Krishna, ನಿನ್ನ ಈ ಎಮೋಷನಲ್ ಡ್ರಾಮಾ ಬಿಸ್ನೆಸ್ ಎಲ್ಲ ನಡೆಯಲ್ಲ. ಅಧ್ಯಕ್ಷರೇ, ನಾನು ಈ ಪ್ರಾಜೆಕ್ಟ್ ಕೇವಲ ಅರ್ಧ ಬೆಲೆಗೆ ಬೀಡ್ ಮಾಡ್ತೀನಿ. ಬೇಕಿದ್ರೆ 5 ಲಕ್ಷ ರೂಪಾಯಿ ಡೊನೇಷನ್ ಕೂಡ ಕೊಡ್ತೀನಿ. ಇವನಿಗೆ ಆ ತಾಕತ್ತಿದೆಯಾ? ಕೃಷ್ಣ ನಕ್ಕ.
ಆದರೆ ಈ ಹಳ್ಳಿಯ ಪ್ರತಿಯೊಬ್ಬ ಕಾರ್ಮಿಕ ನನ್ನ ಜೊತೆ ಬರೀ ಅನ್ನ ಸಾರಿಗಾಗಿ ಕೆಲಸ ಮಾಡೋಕೆ ರೆಡಿ ಇದ್ದಾರೆ. ನಾವು ಕಟ್ಟೋದು ಪ್ರೀತಿಯಿಂದ, ನೀನು ಕಟ್ಟೋದು ಕಮಿಷನ್ ಆಸೆಯಿಂದ. ವ್ಯತ್ಯಾಸ ಜನರಿಗೆ ಗೊತ್ತಾಗಲಿ. ಅಧ್ಯಕ್ಷರು ಜನರತ್ತ ನೋಡಿದ್ರು. ಎಲ್ಲರೂ ಕೃಷ್ಣನ ಪರವಾಗಿಯೇ ಕೈ ಎತ್ತಾರೆ. ನಮಗೆ ಕೃಷ್ಣನ ಪ್ಲಾನ್ ತುಂಬ ಇಷ್ಟ ಆಯಿತು. ಈ ಶಾಲೆ ಜವಾಬ್ದಾರಿ ಇವಂದೇ. ಐಶ್ವರ್ಯಳ ಮುಖ ಕಪ್ಪಾಯಿತು. ಅವಳು ತನ್ನ ಸನ್ ಗ್ಲಾಸ್ ಧರಿಸಿ ಸಂಜಯ್ ಕಡೆ ತಿರುಗಿದ್ಲು. ಸಂಜಯ್, ಈ ಶಾಲೆಗೆ ಬೇಕಿರೋ ಮೆಟೀರಿಯಲ್ ಸಪ್ಲೈ ತಡೆಯೋಕೆ ಏನು ಮಾಡ್ಬೇಕು ಮಾಡು. ಈ ಸ್ಕೂಲ್ ಕಟ್ಟಡ ಏಳಲೇಬಾರದು. ಪಂಚಾಯಿತಿಯಿಂದ ಹೊರಬಂದ ಕೃಷ್ಣನಿಗೆ ಹಳ್ಳಿಯ ಜನ ಹೂವಿನ ಹಾರ ಹಾಕಿ ಸನ್ಮಾನಿಸಿದ್ರು. ಬರಿಗಾಲಲ್ಲಿ ನಿಂತಿದ್ದಂತಹ ಕೃಷ್ಣನಿಗೆ ತನ್ನ ಕಂಪನಿ ಶೇರ್ ಮಾರ್ಕೆಟಲ್ಲಿ ಟಾಪ್ ಬಂದಾಗಲೂ ಸಿಗದಷ್ಟು ಖುಷಿ ಸಿಕ್ಕಿತ್ತು. ಸರ್, ಐಶ್ವರ್ಯ ಸುಮ್ಮನೆ ಇರಲ್ಲ, ಅವಳು ಖಂಡಿತ ಏನಾದರೂ ತೊಂದರೆ ಮಾಡೇ ಮಾಡ್ತಾಳೆ, ಕುಮಾರ್ ಆತಂಕದಿಂದ ಹೇಳಿದ್ದ. ಕೃಷ್ಣ ತನ್ನ ಕೈಲಿದ್ದ ಮಣ್ಣನ್ನು ನೋಡಿದ ಕುಮಾರ್, ಅವಳು ದಾರಿ ತಡೆದಷ್ಟು ಹೊಸ ದಾರಿ ಹುಡುಕ್ತೀನಿ. ರಾಧಾ, ಇವತ್ತಿನಿಂದ ಈ ಸ್ಕೂಲ್ ಸೈಟ್ನಲ್ಲಿ ಮಲಗ್ತೀನಿ. ಕೆಲಸ ಒಂದು ನಿಮಿಷ ನಿಲ್ಲಬಾರ್ದು. ರಾಧಿಕಾ ಅವನ ಕೈಗೆ ರೊಟ್ಟಿ ಚಟ್ನಿ ಪೊಟ್ಟಣ ನೀಡಿದ್ಲು. ನಾನು ನಿಮ್ಮ ಜೊತೆ ಇರ್ತೀನಿ ಕೃಷ್ಣ. ನಿಮ್ಮ ಈ ಹೋರಾಟದಲ್ಲಿ ನಾನು ಕೇವಲ ಸಾಕ್ಷಿಯಲ್ಲ, ಪಾಲುದಾರಳು. ಕೃಷ್ಣ ಕೆಲಸ ಶುರು ಮಾಡ್ದ. ಅಡಿಪಾಯ ತೋಡುವಾಗ ಅವನ ಕೈಗಳು ಮತ್ತೆ ಗಾಯಗೊಂಡವು. ಆದರೆ ಅವನ ಮನಸ್ಸು ಉಕ್ಕಿನಂತಿತ್ತು. ಐಶ್ವರ್ಯ ದೂರದಿಂದ ಕಾರ್ನಲ್ಲೇ ಕುಳಿತು ಇದೆಲ್ಲವನ್ನ ನೋಡುತ್ತಾ ಸೇಡಿನ ಕಿಚ್ಚಿನಲ್ಲೇ ಬೇಯ್ತಾ ಇದ್ದಾಳೆ. ಅವಳು ತನ್ನ ಮೊಬೈಲ್ನಲ್ಲಿ ಯಾರನ್ನೋ ಸಂಪರ್ಕ ಮಾಡ್ತಾನೆ ಇದ್ದಾಳೆ. ಹಲೋ, ಆ ಸ್ಕೂಲ್ ಸೈಟ್ ಮೇಲೆ ಇಟ್ಟಿರೋ ಮೆಟೀರಿಯಲ್ ಇವತ್ತು ರಾತ್ರಿ ಬೆಂಕಿ ಬೀಳಬೇಕು, ಅಷ್ಟು ಮಾಡಿ. ಕಗ್ಗತ್ತಲ ರಾತ್ರಿ ಶಾಲೆಯ ಸೈಟ್ನಲ್ಲಿ ಕೃಷ್ಣ ಮತ್ತು ಕುಮಾರ್ ಹಳೆಯ ಸಿಮೆಂಟ್ ಚೀಲಗಳ ಮೇಲೆ ಆರಾಮವಾಗಿ ಮಲಗಿದ್ರು. ದೂರದಲ್ಲಿ ನರಿಗಳ ಕೂಗು ಕೇಳಿಸ್ತಿತ್ತು. ಕೃಷ್ಣನ ಕಣ್ಣುಗಳಲ್ಲಿ ನಿದ್ದೆ ಇಲ್ಲ. ಕೇವಲ ನಾಳೆಯ ಕೆಲಸದ ಪಟ್ಟಿ ಮಾತ್ರ ಓಡ್ತಾ ಇತ್ತು. ಅಷ್ಟರಲ್ಲಿ ಗಾಳಿಯಲ್ಲಿ ಸೀಮೆ ಎಣ್ಣೆಯ ವಾಸನೆ ಇಣುಕ್ತಾ ಇತ್ತು. ಕುಮಾರ್, ಎದ್ದೇಳು, ಯಾವುದೋ ವಾಸನೆ ಬರ್ತಾ ಇದೆ ಅನಿಸ್ತಾ ಇದೆ. ಕೃಷ್ಣ ದಿಢೀರನೆ ಎದ್ದು ನಿಂತ. ಅವರ ಕಣ್ಣು ಬಿಡುವಷ್ಟರಲ್ಲಿ ಶಾಲೆಯ ಮಾಡಿಗೆದ್ದು ತಂದಿದ್ದ ಮರದ ದಿಮ್ಮಿಗಳು ಮತ್ತು ಒಣಹುಲ್ಲಿನ ರಾಶಿ ಯಾರೋ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಕ್ಷಣಾರ್ಧದಲ್ಲೇ ಬೆಂಕಿಯ ಜ್ವಾಲೆ ಆಕಾಶದತ್ತ ಚಿಮ್ಮಿತ್ತು. ಕಿಡಿಗೇಡಿಗಳು ಕತ್ತಲಲ್ಲಿ ಓಡಿ ಹೋಗ್ತಿರೋದು ಕೃಷ್ಣನ ಕಣ್ಣಿಗೆ ಬಿತ್ತು. ಅಯ್ಯೋ ಸರ್, ನಮ್ಮ 6 ತಿಂಗಳ ಶ್ರಮದ ಮೆಟೀರಿಯಲ್ ಇದು, ಎಲ್ಲವೂ ಸುಟ್ಟು ಹೋಗ್ತಿದೆ. ಕುಮಾರ್ ಹತಾಶೆಯಿಂದ ನೀರು ತರಕ್ಕೋದ. ಕೃಷ್ಣ ಬೆಂಕಿಯ ನಡುವೆ ನುಗ್ಗಿ ಸುಡ್ತಾ ಇರೋ ಮರದ ದಿಮ್ಮಿಗಳನ್ನು ಹೊರಗೆ ತರೋಕೆ ಯತ್ನಿಸಿದ. ಅವನ ಕೈಗಳು ಬೆಂಕಿಯ ಶಾಖ ತಗುಲಿ ಚರ್ಮ ಸುಡ್ತಾ ಇತ್ತು. ಅಷ್ಟರಲ್ಲಿ ಕೃಷ್ಣ ಎಂಬ ಕಿರುಚಾಟ ಕೇಳಿಸ್ತು. ರಾಧಿಕಾ ಮತ್ತು ಊರಿನ ಜನ ಬಕೆಟ್ ಹಿಡಿದು ಓಡ್ ಬಂದರು. ರಾಧಿಕಾ ಕೃಷ್ಣನ ಶರ್ಟ್ಗೆ ಬೆಂಕಿ ತಗುಲುವುದನ್ನು ತನ್ನ ಸೆರಗಿನಿಂದ ಅದನ್ನು ಬಡಿತಾ ಆರಿಸಿದ್ಲು. ಹುಚ್ಚ, ಪ್ರಾಣ ಹೋದ್ರೆ ಏನು ಮಾಡ್ತಿದ್ದೆ? ಅವಳ ಧ್ವನಿಯಲ್ಲಿ ಗಾಬರಿ, ಪ್ರೀತಿ ಒಟ್ಟಿಗೆ ಇತ್ತು. ಬೆಂಕಿ ಆರುವಷ್ಟರಲ್ಲಿ ಅರ್ಧಕ್ಕಿಂತ ಹೆಚ್ಚು ಮೆಟೀರಿಯಲ್ ಬೂದಿಯಾಗಿದ್ವು. ಕೃಷ್ಣ ನೆಲದ ಮೇಲೆ ಕುಳಿತು ಕಪ್ಪಾದ ತನ್ನ ಕೈಗಳನ್ನು ನೋಡ್ಕೊಂಡ. ಬೆಳಗ್ಗೆ ಐಶ್ವರ್ಯ ತನ್ನ ಕಾರ್ನಲ್ಲಿ ಸೈಟ್ ಹತ್ರ ಬಂದು ಇಳಿದ್ಲು. ಸುಟ್ಟ ಮರಗಳನ್ನು ನೋಡಿ ಅವಳು ವಿಕಾರವಾಗಿ ನಕ್ಕಿದ್ಲು.
ಸಾರಿ ಕೃಷ್ಣ, ನಿನ್ನ ಪ್ಲ್ಯಾನ್ ಬೂದಿಯಾಗಿರೋ ಥರ ಇದೆ. ಈಗಲಾದರೂ ನನ್ನ ಮಾತನ್ನು ಕೇಳು. ಈ ಮಣ್ಣಿನ ಮೇಲೆ ನಿನಗೆ ಭವಿಷ್ಯ ಇಲ್ಲ. ಆಸ್ತಿ ಹೋದ್ಮೇಲೆ ಅಹಂಕಾರ ಹೋಗ್ಬೇಕಿತ್ತಲ್ವಾ? ಐಶ್ವರ್ಯ ಗ್ಲಾಸಿನ ಹಿಂದೆ ಕಣ್ಣುಗಳನ್ನು ಬಚ್ಚಿಟ್ಕೊಂಡು ಅಂದ್ಲು. ಕೃಷ್ಣ ನಿಧಾನವಾಗಿ ಎದ್ದು ನಿಂತ. ಅವನ ಮುಖದ ಮೇಲೆ ಬೂದಿಯ ಕಲೆ ಇತ್ತು, ಆದರೆ ಕಣ್ಣುಗಳಲ್ಲಿ ವಿಜಯದ ಛಾಯೆ ಇತ್ತು. ಐಶ್ವರ್ಯ, ನೀನು ಸುಟ್ಟಿದ್ದು ಮರಾನೇ ಹೊರತು ನನ್ನ ಸಂಕಲ್ಪ ಅಲ್ಲ. ಈ ಸುಟ್ಟ ಮರವನ್ನೇ ಬಳಸಿ ನಾನು ಚಾರ್ಕೋಲ್ ಆರ್ಟ್ ಮಾಡ್ತೀನಿ. ಈ ಶಾಲೆಯ ಗೋಡೆಗಳ ಮೇಲೆ ಈ ಕಪ್ಪು ಬಣ್ಣವೇ ಇತಿಹಾಸ ಬರೆಯುತ್ತೆ. ಧನ್ಯವಾದಗಳು, ನೀನು ನನಗೆ ಮೆಟೀರಿಯಲ್ ಕಾಸ್ಟ್ ಉಳಿಸಿಕೊಟ್ಟೆ. ಐಶ್ವರ್ಯಳ ನಗು ಮಾಯವಾಯಿತು. ಏನು, ಸುಟ್ಟ ಮರದಿಂದ ಸ್ಕೂಲ್ ಕಟ್ತೀಯಾ? ನೀನು ಅಕ್ಷರಶಃ ಹುಚ್ಚನಾಗಿದ್ದೀಯಾ? ಇಲ್ಲ ಐಶ್ವರ್ಯ, ಇದನ್ನು ರೀಸೈಕ್ಲೆಡ್ ಆರ್ಕಿಟೆಕ್ಟ್ ಅಂತಾರೆ. ನಿನಗೆ ಬರೀ ಹೊಸದರ ಮೇಲೆ ವ್ಯಾಮೋಹ, ನನಗೆ ಹಳೆಯದನ್ನು ಸುಂದರಗೊಳಿಸೋದರ ಕಲೆ ಗೊತ್ತು. ಈಗ ಹೊರಡು, ಇಲ್ಲಿ ಕೆಲಸಗಾರರಿಗೆ ಮಾತ್ರ ಜಾಗ. ಕೃಷ್ಣ ಬೆನ್ನು ತಿರುಗಿಸಿ ಕೆಲಸಗಾರರಿಗೆ ಇನ್ಸ್ಟ್ರಕ್ಷನ್ ಕೊಡೋಕೆ ಶುರು ಮಾಡ್ತಾನೆ. ರಾಧಿಕಾ ದೂರದಲ್ಲಿ ನಿಂತು ಮೌನವಾಗಿ ನಕ್ಕಿದ್ಲು. ಕೃಷ್ಣ ಎಲ್ಲವನ್ನ ಕಳೆದುಕೊಂಡ್ರೂ ಅವನ ಬಳಿ ಬಂದಿದ್ದವಳು ಇಂದು ಅವನಲ್ಲಿ ಒಬ್ಬ ಮಹಾನ್ ಸಾಧಕನನ್ನ ಕಾಣ್ತಾ ಇದ್ದಾಳೆ. ಶ್ರೀಮಂತಿಕೆಯಲ್ಲಿ ಪ್ರೀತಿಸಿದ ರಾಧಿಕಾ ಇಂದು ಕೃಷ್ಣನ ಬೆವರನ್ನು ಪ್ರೀತಿಸಿದ್ಲು. ಕೆಲಸ ಮುಗಿಸಿ ಮನೆಗೆ ಬಂದ ಕೃಷ್ಣನಿಗೆ ಅಡುಗೆ ಮನೆಯಿಂದ ಘಮಘಮಿಸುವಂಥ ವಾಸನೆ ಬಂತು. ರಾಧಿಕಾ ಸೋರೆಕಾಯಿ ಪಲ್ಯ ಮಾಡ್ತಿದ್ದಾಳೆ. ಕೃಷ್ಣ ಸುಮ್ಮನೆ ಹೋಗಿ ಅವಳ ಪಕ್ಕ ನಿಂತ. ರಾಧಾ, ಅಡುಗೆ ಹೇಗೆ ಮಾಡೋದು ಅಂತ ನನಗೂ ಕಲಿಸ್ಕೊಡ್ತೀಯಾ? ಇಷ್ಟು ದಿನ ಆರ್ಡರ್ ಮಾಡೋದು ಗೊತ್ತು, ಆದರೆ ಈಗ ಕೈ ರುಚಿ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಕೃಷ್ಣ ವಿನಯದಿಂದ ಕೇಳಿದ್ದ. ರಾಧಿಕಾ ಚಕಿತಳಾದ್ಲು. ನೋಡಿ ಸರ್, ನೀವು ಇಂಟರ್ನ್ಯಾಷನಲ್ ಬಿಲ್ಡರ್, ನೀವು ಹೋಗಿ ಅಡುಗೆ ಮಾಡೋದಾ? ಸರ್ ಅನ್ಬೇಡ ರಾಧಾ, ಕೃಷ್ಣ ಅಂತ ಕರಿ. ಈ ಕೆಲಸಗಳಲ್ಲಿ ಇರೋ ಸುಖ ನನಗೀಗ ಅರ್ಥ ಆಗ್ತಿದೆ. ಕೃಷ್ಣ ಸೌಟ್ ಹಿಡಿದು ಪಲ್ಯ ತಿರುಗಿಸ್ದ. ಅದನ್ನು ನೋಡಿದ ಗೋವಿಂದಪ್ಪ ಕಣ್ಣೊರೆಸ್ಕೊಂಡ್ರು. ರಾಧಾ ಇವತ್ತು ಕೃಷ್ಣ ಮಗನಾಗಿದ್ದಾನೆ. ಬದುಕಿನ ನೈಜ ಮೌಲ್ಯ ಬರೀ ಹಣದಲ್ಲಿಲ್ಲ, ಸಣ್ಣ ಪುಟ್ಟ ಕ್ಷಣದಲ್ಲಿದೆ ಅಂತ ತೋರಿಸ್ಕೊಡ್ತಾ ಇದ್ದಾನೆ. ಕೃಷ್ಣ ಅಂದು ರಾತ್ರಿ ಎಲ್ಲರಿಗೂ ತಾನೇ ಅಡುಗೆ ಬಡಿಸ್ತಾ. ಅರಮನೆಯಂತಹ ಬಂಗಲೆಯಲ್ಲಿ 100 ಜನ ಕೆಲಸಗಾರರ ಮಧ್ಯೆ ಸಿಗದ ನೆಮ್ಮದಿ ಇಂದು ಹಳೆಯ ಹಂಚಿನ ಮನೆಯಲ್ಲಿ ಸಿಗ್ತಾ ಇತ್ತು. ಐಶ್ವರ್ಯ ತನ್ನ ಅಹಂಕಾರದಲ್ಲಿ ಮುಳುಗಿದ್ರೆ ಕೃಷ್ಣ ಮನುಷ್ಯತ್ವದಲ್ಲಿ ತೇಲ್ತಿದ್ದಾನೆ. ಮರುದಿನ ಕೃಷ್ಣ ರಾಧಿಕಾ ಒಂದು ನಿರ್ಧಾರಕ್ಕೆ ಬಂದರು. ಕೇವಲ ಮನೆ ಕಟ್ಟೋದು ಮಾತ್ರ ಅಲ್ಲ, ಅನ್ಯಾಯವಾಗಿ ಆಸ್ತಿ ಕಳೆದುಕೊಂಡವರಿಗಾಗಿ ಒಂದು ಸಂಸ್ಥೆಯನ್ನು ಶುರು ಮಾಡಬೇಕು ಅಂತ ತೀರ್ಮಾನಿಸಿದ್ರು. ರಾಧಾ, ನಾವು ಬೆಂಗಳೂರಿಗೆ ವಾಪಸ್ ಹೋಗೋಣ, ಆದರೆ ಮೊದಲು ಮಾಡಿದ ತಪ್ಪು ಮಾಡಬಾರ್ದು. ನಾವು ಶುರು ಮಾಡೋದು ರಾಧಾಕೃಷ್ಣ ಆರ್ಕಿಟೆಕ್ಟ್ಸ್, ನೀನೇ ಅದರ ಚೇರ್ಮನ್, ಕೃಷ್ಣ ಘೋಷಿಸ್ದ. ರಾಧಿಕಾ ಕೃಷ್ಣನ ಕೈಗಳನ್ನು ಹಿಡಿದ್ಲು. ನಾನು ಚೇರ್ಮನ್ ಅಲ್ಲ ಕೃಷ್ಣ, ನಾನು ನಿನ್ನೆರಳು. ನಾವು ಐಶ್ವರ್ಯಳ ಸಾಮ್ರಾಜ್ಯವನ್ನು ಹಣದಿಂದಲ್ಲ, ನಮ್ಮ ಪ್ರಾಮಾಣಿಕತೆಯಿಂದ ನಡೆಸೋಣ. ಇಬ್ಬರ ಕಣ್ಣುಗಳಲ್ಲಿ ಹೊಸ ಕನಸು ಚಿಗುರಿತು. ಹಳ್ಳಿಯ ಮಣ್ಣು ಅವರಿಗೆ ಅಡಿಪಾಯ ಕೊಡ್ತು. ಬೆಂಗಳೂರಿನ ಆಕಾಶ ಅವರಿಗೆ ಗುರಿಯಾಗಿತ್ತು. ಐಶ್ವರ್ಯಾಳ ವಿನಾಶದ ಕಾಲ ಹತ್ತಿರವಾಗ್ತಿತ್ತು. ಬೆಂಗಳೂರಿನ ಗಾಂಧಿನಗರದ ಒಂದು ಹಳೆಯ ಬಿಲ್ಡಿಂಗ್ನ ಸಣ್ಣ ಕೊಠಡಿ. ಗೋಡೆಗಳ ಮೇಲೆ ಸುಣ್ಣದ ಬಣ್ಣ ಉದುರ್ತಿತ್ತು. ಕಿಟಕಿಯ ಗಾಜು ಸ್ವಲ್ಪ ಬಿರುಕು ಬಿಟ್ಟಿತ್ತು. ಕೃಷ್ಣ ಮತ್ತು ರಾಧಿಕಾ ಕೈಯಲ್ಲಿ ಪೊರಕೆ ಹಿಡಿದು ಆ ಜಾಗವನ್ನು ಸ್ವಚ್ಛಗೊಳಿಸ್ತಾ ಇದ್ರು.
ಕೃಷ್ಣ, ನಿನ್ನ ಹಳೆ ಆಫೀಸ್ನ ಒಂದು ಕ್ಯಾಬಿನ್ ಕೂಡ ಇಷ್ಟಿರಲಿಲ್ಲ. ಇಲ್ಲಿ ನಿನಗೆ ಸರಿಯಾಗಿ ಕೂರೋಕೆ ಜಾಗನೂ ಇಲ್ಲ. ರಾಧಿಕಾ ಧೂಳು ಒರೆಸ್ತಾ ನಕ್ಕಿದ್ಲು. ಕೃಷ್ಣ ತನ್ನ ಶರ್ಟ್ ತೋಳುಗಳನ್ನು ಮಡಚಿ ನೆಲದ ಮೇಲೆ ಒಂದು ಹಳೆಯ ಮ್ಯಾಟ್ ಹಾಸ್ದ. ಜಾಗ ಚಿಕ್ಕದಿರ್ಬೋದು ರಾಧಾ, ಆದರೆ ಇಲ್ಲಿ ಯಾರದೋ ದ್ರೋಹನೂ ನೆರಳಿಲ್ಲ. ಇವತ್ತಿನಿಂದ ಇದೇ ನಮ್ಮ ಕೇಂದ್ರ ಕಚೇರಿ. ರಾಧಾಕೃಷ್ಣ ಆರ್ಕಿಟೆಕ್ಟ್ ಇಲ್ಲಿಂದಲೇ ನಮ್ಮ ಮೊದಲ ಹೆಜ್ಜೆ ಇಡುತ್ತೆ. ಅಷ್ಟರಲ್ಲಿ ಕುಮಾರ್ ಹಳೆಯದೊಂದು ಸೆಕೆಂಡ್ ಹ್ಯಾಂಡ್ ಕಂಪ್ಯೂಟರ್ ಹಿಡಿದು ಒಳಗೆ ಬಂದ. ಸರ್, ಇದು ಸ್ವಲ್ಪ ಸ್ಲೋ ಇದೆ, ಆದರೆ ಡಿಸೈನ್ ಸಾಫ್ಟ್ವೇರ್ ಲೋಡ್ ಮಾಡಿದ್ದೀನಿ. ನಮ್ಮ ಮೊದಲ ಕ್ಲೈಂಟ್ ಯಾರು ಸರ್? ಕೃಷ್ಣ ಕಿಟಕಿಯ ಹೊರಗೆ ಕಾಣುವ ಬೃಹತ್ ಬಿಲ್ಡಿಂಗ್ಗಳತ್ತ ನೋಡಿದ. ಕ್ಲೈಂಟ್ ನಾವೇ ಹುಡುಕಬಾರ್ದು ಕುಮಾರ್. ಐಶ್ವರ್ಯ ಯಾರನ್ನು ಕೈ ಬಿಡ್ತಾಳೋ ಅವಳು ನಮ್ಮ ಹತ್ರ ಬರಬೇಕು. ಅವಳು ಈಗ ಬರೀ ದುಬಾರಿ ಪ್ರಾಜೆಕ್ಟ್ ಮೇಲೆ ಕಣ್ಣಿಟ್ಟಿದ್ದಾಳೆ. ಬಡವರು ಮತ್ತು ಮಧ್ಯಮ ವರ್ಗದವರ ಕನಸುಗಳನ್ನೇ ಮರೆತಿದ್ದಾಳೆ. ಅಲ್ಲಿಂದಲೇ ಅವಳ ವಿನಾಶ ಶುರುವಾಗುತ್ತೆ. ಐಶ್ವರ್ಯಾಳ KR groups ಆಫೀಸ್ನಲ್ಲಿ ಗದ್ದಲ ನಡೀತಿತ್ತು. ಬೆಂಗಳೂರಿನ ಪ್ರತಿಷ್ಠಿತ ಗ್ರೀನ್ ವ್ಯಾಲಿ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ನವರು ಐಶ್ವರ್ಯಾಳ ಕ್ಯಾಬಿನ್ ಮುಂದೆ ಗಲಾಟೆ ಮಾಡ್ತಿದ್ರು. ಮೇಡಂ, ನೀವು ಕೊಟ್ಟಿರೋ ಎಸ್ಟಿಮೇಟ್ ಬಜೆಟ್ ಎರಡು ಪಟ್ಟು ಜಾಸ್ತಿ ಆಗಿದೆ. ನಾವು ಮೊದಲು ಕೃಷ್ಣ ಸರ್ ಜೊತೆ ಮಾತಾಡಿದಾಗ ಇಷ್ಟು ಬೆಲೆ ಇರಲಿಲ್ಲ. ಅಸೋಸಿಯೇಷನ್ ಪ್ರೆಸಿಡೆಂಟ್ ರವಿ ಕಿರುಚಿದ್ರು. ಐಶ್ವರ್ಯ ಸಿಗರೇಟ್ ಹಚ್ಚುತ್ತಾ ವ್ಯಂಗ್ಯವಾಗಿ ಅಂದ್ಲು, ಲಕ್ಸುರಿ ಬೇಕಂದ್ರೆ ಹಣ ಕೊಡ್ಬೇಕು ರವಿ. ಕೃಷ್ಣ ಈಗ ಹಳ್ಳಿಯಲ್ಲಿ ಎಮ್ಮೆ ಮೇಯಿಸ್ತಾ ಇದ್ದಾನೆ. ಅವನ ಹತ್ರ ಹೋಗಿ ಬೇಕಿದ್ರೆ ಗುಡಿಸಲು ಕಟ್ಟಿಸ್ಕೊಳ್ಳಿ. ನನ್ನ ಹತ್ರ ಕೆಲಸ ಆಗಬೇಕಾದ್ರೆ ಸೈನ್ ಹಾಕಿ, ಇಲ್ಲದಿದ್ದರೆ ಗೆಟ್ ಹೊರಗೆ ಹೋಗ್ಬೋದು. ರವಿ ಮತ್ತು ಅವರ ತಂಡ ಅವಮಾನಿತರಾಗಿ ಆಫೀಸ್ನಿಂದ ಹೊರಬಂದರು. ಹೊರಗೆ ನಿಂತಿದ್ದ ಕುಮಾರ್ ಮೆಲ್ಲನೆ ಅವರ ಹತ್ರ ಹೋದ. ಸರ್, ಕೃಷ್ಣ ಸರ್ ಬೆಂಗಳೂರಿನಲ್ಲೇ ಇದ್ದಾರೆ. ಅವರು ನಿಮಗಾಗಿ ಒಂದು ಸ್ಪೆಷಲ್ ಡಿಸೈನನ್ನು ರೆಡಿ ಮಾಡಿದ್ದಾರೆ. ಬೆಲೆ ನಿಮ್ಮ ಬಜೆಟ್ನಲ್ಲೇ ಆಗುತ್ತೆ. ಒಮ್ಮೆ ಬಂದು ನೋಡ್ತೀರಾ ಅಂತ. ರವಿ ಮತ್ತು ಅವರ ತಂಡ ಈ ಸಣ್ಣ ಆಫೀಸ್ಗೆ ಬಂದಾಗ ಅಲ್ಲಿನ ಸರಳತೆ ನೋಡಿ ಬೆರಗಾದರು. ಕೃಷ್ಣ ಒಂದು ಮರದ ಸ್ಟೂಲ್ ಮೇಲೆ ಕುಳಿತು ಪೆನ್ಸಿಲ್ನಿಂದ ಸ್ಕೆಚ್ ಹಾಕ್ತಾ ಇದ್ದಾನೆ. ರಾಧಿಕಾ ಪಕ್ಕದಲ್ಲೇ ಕುಳಿತು ಮೆಟೀರಿಯಲ್ ಲೀಸ್ಟನ್ನು ಸಿದ್ಧಪಡಿಸ್ತಾ ಇದ್ದಾಳೆ. ಕೃಷ್ಣ ಸರ್, ನೀವು ಇಲ್ಲಿ ಈ ಸ್ಥಿತಿಯಲ್ಲಿ? ರವಿ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು. ಕೃಷ್ಣ ಎದ್ದು ನಿಂತು ಅವರನ್ನು ಬರಮಾಡಿಕೊಂಡ. ಸ್ಥಿತಿ ಬದಲಾಗಿದೆ ರವಿ ಸರ್, ಆದರೆ ಸೃಜನಶೀಲತೆ ಅಲ್ಲ. ನೋಡಿ, ಐಶ್ವರ್ಯ ನಿಮಗೆ ಇಂಪಾರ್ಟೆಂಟ್ ಮಾರ್ಬಲ್ ಹಾಕೋದಾಗಿ ಹೇಳಿ ಹಣ ಬೀಳ್ತಿದ್ದಾಳೆ. ಆದರೆ ನಾನು ನಿಮಗೆ ಲೋಕಲ್ ಕಲ್ಲುಗಳನ್ನು ಬಳಸಿ ಅದಕ್ಕಿಂತ ಸುಂದರವಾದ ವಿನ್ಯಾಸ ಮಾಡಿಕೊಡ್ತೀನಿ. ಇದರಿಂದ ನಿಮ್ಮ ಖರ್ಚು 40% ಕಡಿಮೆ ಖಂಡಿತ ಆಗತ್ತೆ. ಕೃಷ್ಣ ಡಿಸೈನ್ ವಿವರಿಸ್ತಿದ್ದಂಗೆ ರವಿ ಅವರ ಮುಖದಲ್ಲಿ ನಗು ಮೂಡ್ತು. ಸರ್, ನಮಗಿದು ಬೇಕು. ಐಶ್ವರ್ಯಾಗೆ ಸೋಲಿಸೋಕೆ ನಾವು ನಿಮಗೆ ಈ ಕಾಂಟ್ರಾಕ್ಟ್ ಕೊಡ್ತೀವಿ. ಅಡ್ವಾನ್ಸ್ ಚೆಕ್ ಕೂಡ ತಗೊಳ್ಳಿ ಅಂತ ಹೇಳ್ತಾನೆ. ರಾಧಿಕಾ ಚೆಕ್ ಸ್ವೀಕರಿಸುವಾಗ ಕೃಷ್ಣನ ಕಣ್ಣುಗಳಲ್ಲಿ ವಿಜಯದ ಕಿಚ್ಚು ಕಂಡಿತ್ತು. ಇದು ಕೇವಲ ಮೊದಲ ಹೆಜ್ಜೆ ಅಷ್ಟೇ ಆಗಿತ್ತು. ಐಶ್ವರ್ಯಾಗೆ ಈ ಸುದ್ದಿ ತಿಳಿಯಲು ತಡವಾಗಲಿಲ್ಲ. ಸಂಜಯ್ ಓಡಿ ಬಂದು ಸುದ್ದಿ ಮುಟ್ಟಿಸ್ತಾ, ಮೇಡಮ್, ಈ ಗ್ರೀನ್ ವ್ಯಾಲಿ ಪ್ರಾಜೆಕ್ಟ್ ನಮ್ಮ ಕೈ ತಪ್ತಾ ಇದೆ. ಯಾವುದೋ ರಾಧಾಕೃಷ್ಣ ಅನ್ನೋ ಸಂಸ್ಥೆ ಹೆಸರಲ್ಲಿ ಅದನ್ನು ಕಿತ್ಕೊಂಡಿದ್ದಾನೆ. ಐಶ್ವರ್ಯ ಕೈಲಿದ್ದ ಗ್ಲಾಸ್ ನೆಲಕ್ಕೆ ಬಿದ್ದು ಚೂರಾಯಿತು. ವಾಟ್? ಆ ಭಿಕ್ಷುಕನಿಗೆ ಅಷ್ಟು ಧೈರ್ಯನಾ? ಆ ಸಣ್ಣ ರೂಮಲ್ಲಿ ಕೂತು ನನ್ನನ್ನು ಹೆದರಿಸ್ತಾನ? ಸಂಜಯ್, ಅವನ ಆಫೀಸ್ಗೆ ಮುನ್ಸಿಪಾಲಿಟಿಯವರನ್ನ ಕಳಿಸು. ಅದು ಲೀಗಲ್ ಜಾಗ ಅಲ್ಲ ಅಂತ ಸೀಲ್ ಮಾಡಿಸು ಬೇಗ. ಆದರೆ ಮೇಡಮ್, ಅದು ರಾಧಿಕಾ ಹೆಸರಲ್ಲಿದೆ. ಅಲ್ಲಿ ನಮ್ಮ ಪವರ್ ಏನು ನಡೀತಿಲ್ಲ. ಸಂಜಯ್ ಬೆವರುತ್ತಾ ಹೇಳಿದ.
ಐಶ್ವರ್ಯ ಹಲ್ಲು ಕಡಿದು ಅಂದ್ಲು, ಹಾಗಾದರೆ ಸರಿ, ನೇರ ಯುದ್ಧ ಬೇಡ. ಅವನ ಸಪ್ಲೈಯರ್ಸ್ಗೆ ಫೋನ್ ಮಾಡು, ಅವನಿಗೆ ಒಂದು ಮೂಟೆ ಸಿಮೆಂಟ್ ಕೂಡ ಸಿಗಬಾರ್ದಂತ ಹೇಳು. ಕೃಷ್ಣ ಮಣ್ಣಿನಿಂದ ಮನೆ ಕಟ್ತಾನೋ ಅಥವಾ ಕಣ್ಣೀರಿನಿಂದ ಕಟ್ತಾನೋ ನೋಡಿಬಿಡೋಣ ಅಂತ ಹೇಳ್ತಾಳೆ. ಆ ಕ್ಷಣದಲ್ಲಿ ರಾಧಿಕಾಗೆ ಬಹಳ ಅಂದರೆ ಬಹಳ ಸಂತೋಷ ಆಗೋಯಿತು. ಆಗ ಅವನಿಗೆ ಒಂದು ಕಿಚ್ಚು ಮೂಡುತ್ತೆ, ಕೊನೆಗೂ ತಾನು ಗೆದ್ದೆ ಅಂತ. ಹೇಗೋ ಅಡ್ವಾನ್ಸ್ ಚೆಕ್ ಕೂಡ ಸಿಕ್ತು, ತನ್ನ ಮುಂದಿನ ಜೀವನ ಸುಗಮಗೊಳ್ಳುತ್ತೆ ಅನ್ನೋ ಒಂದು ಕಿಚ್ಚು ಬಂತು. ರಾಧಿಕಾ ಚೆಕ್ ಸ್ವೀಕರಿಸುವಾಗಂತೂ ಕೃಷ್ಣನ ಕಣ್ಣುಗಳಲ್ಲಿ ವಿಜಯ. ಇದು ಕೇವಲ ಮೊದಲ ಹೆಜ್ಜೆ ಅಷ್ಟೇ ಆಗಿತ್ತು. ಐಶ್ವರ್ಯಾಗೆ ಈ ಸುದ್ದಿ ತಿಳಿಯೋಕೆ ತಡ ಏನಾಗಲಿಲ್ಲ. ಸಂಜಯ್ ಓಡಿ ಬಂದು ಸುದ್ದಿ ಮುಟ್ಟಿಸ್ತಾನೆ, ಮೇಡಮ್, ಗ್ರೀನ್ ವ್ಯಾಲಿ ಪ್ರಾಜೆಕ್ಟು ಕೈ ತಪ್ಪು ಹೋಗಿದೆ ಅಂತ. ಐಶ್ವರ್ಯ ಕೈಯಲ್ಲಿದ್ದ ಗ್ಲಾಸ್ ನೆಲಕ್ಕೆ ಬಿದ್ದು ಚೂರಾಯಿತು. ವಾಟ್? ಆ ಭಿಕ್ಷುಕನಿಗೆ ಅಷ್ಟು ಧೈರ್ಯನಾ? ಆ ಸಣ್ಣ ರೂಮಲ್ಲಿ ಕೂತು ಎದುರಿಸ್ತಾನ? ಸಂಜಯ್, ಅವನ ಆಫೀಸ್ಗೆ ಏನಾದರೂ ಮಾಡು, ಏನಾದರೂ ಮಾಡು, ಒಟ್ಟಿನಲ್ಲಿ ಅವನ ಕೆಲಸ ನಿಲ್ಲಬಾರ್ದು. ಅವಳಿಗೆ ಈಗ ಭಯ ಶುರುವಾಗಿದೆ. ಏನಾದರೂ ಒಂದೇ ಒಂದು ಹುಲ್ಲು ಕಡ್ಡಿಯಷ್ಟು ಜಾಗ, ಸ್ಥಾನಮಾನ ಅವನಿಗೇನಾದರೂ ಸಿಕ್ಕಿದ್ರೆ ಈ ಐಶ್ವರ್ಯಾಳ ಹೆಸರು, ವಿಳಾಸ, ಸ್ಥಳ ಯಾವುದು ಕೂಡ ಇಲ್ಲದೆ ಇರೋ ಥರ ಮಾಡೇ ಬಿಡ್ತಾಳೆ. ಈಗ ಕೃಷ್ಣನ ಎರಡನೇ ಪರೀಕ್ಷೆ ಅನ್ನೋದು ಶುರುವಾಗಿತ್ತು. ಐಶ್ವರ್ಯ ತನ್ನ ಕರಾಳ ಹಸ್ತಗಳನ್ನು ಚಾಚುತ್ತಾ ಇದ್ಲು. ಆದರೆ ಕೃಷ್ಣನ ಜೊತೆ ಈ ಬಾರಿ ರಾಧಿಕಾ ಎಂಬ ಶಕ್ತಿ ಅನ್ನೋದು ಜೊತೆಗೆ ಇತ್ತು. ಬೆಂಗಳೂರಿನ ಸೈಟ್ಗಳಲ್ಲಿ ಕೆಲಸ ನಿಂತು ಹೋಗಿತ್ತು. ಕೃಷ್ಣ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ರು. ನಗರದ ಯಾವೊಬ್ಬ ಸಪ್ಲೈಯರ್ ಕೂಡ ಸಿಮೆಂಟ್ ಅಥವಾ ಇಟ್ಟಿಗೆ ಕಳಿಸೋಕೆ ತಯಾರಿಲ್ಲ. ಐಶ್ವರ್ಯಾಳ ಬೆದರಿಕೆಗೆ ಎಲ್ಲವೂ ಹೆದರಿ ಹೋಗಿದ್ರು. ಸರ್, ಯಾರೂ ಫೋನ್ ಎತ್ತಿಲ್ಲ. ಐಶ್ವರ್ಯ ಮೇಡಮ್ ನಮ್ಮ ಮೇಲೆ ಬ್ಲಾಕ್ ಲಿಸ್ಟ್ ಹಾಕಿಸಿದ್ದಾರೆ. ಇವತ್ತು ಸಂಜೆಯೊಳಗೆ ಮೆಟೀರಿಯಲ್ ಬರದಿದ್ದರೆ ಈ ಕಾಂಟ್ರಾಕ್ಟ್ ರದ್ದಾಗುತ್ತೆ. ಕುಮಾರ್ ಹತಾಶೆಯಿಂದ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡ್ಬಿಟ್ಟ. ಕೃಷ್ಣ ಬಿಸಿಲಿನಲ್ಲಿ ನಿಂತು ತನ್ನ ಹಳೆಯ ಸಾಮ್ರಾಜ್ಯದ ಅಟ್ಟಹಾಸವನ್ನು ನೋಡ್ತಿದ್ದ. ಐಶ್ವರ್ಯ ತನ್ನ ಕಾರ್ನಲ್ಲಿ ಅಲ್ಲಿಗೆ ಬಂದು ನಿಂತಿದ್ಲು. ಗ್ಲಾಸ್ ಇಳಿಸಿ ವ್ಯಂಗ್ಯವಾಗಿ ನಗ್ತಾ ಇದ್ಲು. ಕೃಷ್ಣ, ನಿನಗೆ ಈ ನಗರದಲ್ಲಿ ಒಂದು ಮಣ್ಣು ಕೂಡ ಸಿಗಲ್ಲ ಅಂತ ನಾನು ಹೇಳಿದ್ದೆ ಅಲ್ವಾ? ಹೋಗು, ನೀನು ರಾಧಿಕಾ ಹತ್ರ ಹೋಗಿ ಅಳುತ್ತಾ ಕುಳಿತುಕೋ. ಬಿಸ್ನೆಸ್ ಅಂದರೆ ಬರೀ ಡಿಸೈನ್ ಅಲ್ಲ ಕಂದ ಕೃಷ್ಣ, ಪವರ್ ಕೂಡ. ಅವಳು ರೇಸ್ ಮಾಡಿ ಹೊರಟು ಹೋದ್ಲು. ರಾಧಿಕಾ ಶಾಂತವಾಗಿ ಕೃಷ್ಣನ ಹತ್ರ ಬಂದ್ಲು. ಅವಳ ಕಣ್ಣುಗಳಲ್ಲಿ ಒಂದು ನಿಗೂಢ ಮಂದಹಾಸ ಇತ್ತು. ಕೃಷ್ಣ, ಅವಳು ನಗರದ ಮಾರ್ಕೆಟ್ ಬಂದ್ ಮಾಡಿರ್ಬೋದು, ಆದರೆ ಹಳ್ಳಿಯ ಮಣ್ಣನ್ನಲ್ಲ. ಒಂದು ಫೋನ್ ಮಾಡೋಣವೇ? ಸಂಜೆ 4 ಗಂಟೆ ಆಗಿತ್ತು. ಐಶ್ವರ್ಯ ತನ್ನ ಆಫೀಸ್ ಕಿಟಕಿಯಿಂದ ಕೃಷ್ಣನ ಸೈಟ್ ಕಡೆ ನೋಡ್ತಾ ಇದ್ಲು. ಕೆಲಸ ನಡೆಯುತ್ತಿಲ್ಲ ಎಂದು ಅವಳು ಸಂಭ್ರಮಿಸುತ್ತಿದ್ದಾಗ ದೂರದಲ್ಲಿ ಹತ್ತಾರು ಟ್ರಾಕ್ಟರ್ಗಳ ಸದ್ದು ಕೂಡ ಕೇಳಿಸ್ತಾ ಇತ್ತು.
ಹಳ್ಳಿಯ ರಂಗಣ್ಣ, ಸೀನಣ್ಣ, ನೂರಾರು ಹಳ್ಳಿಗರು ಸಾಲಾಗಿ ಬಂದು ಟ್ರ್ಯಾಕ್ಟರ್ಗಳಲ್ಲಿ ಇಟ್ಟಿಗೆ, ಮರಳು, ಮಣ್ಣನ್ನು ತುಂಬಿಕೊಂಡು ಬೆಂಗಳೂರಿನ ರಸ್ತೆಗೆ ಬಂದ್ಬಿಟ್ಟಿದ್ದಾರೆ. ಪ್ರತಿಯೊಂದು ಟ್ರ್ಯಾಕ್ಟರ್ ಮೇಲೂ ರಾಧಾಕೃಷ್ಣ ರಾಧಾಕೃಷ್ಣ ಎಂಬ ಧ್ವಜ ಹಾರ್ತಾ ಇದೆ. ಕೃಷ್ಣಣ್ಣ, ಯಾರು ನಿನಗೆ ಮೆಟೀರಿಯಲ್ ಕೊಡಲ್ಲ ಅಂದವರು? ನಮ್ಮ ಹಳ್ಳಿಯ ಮಣ್ಣು ನಿನ್ನ ಕೆಲಸಕ್ಕೆ ಸಾಲಲ್ವಾ? ರಂಗಣ್ಣ ಟ್ರ್ಯಾಕ್ಟರ್ನಿಂದ ಕೆಳಗಿಳಿದು ಕೃಷ್ಣನನ್ನು ತಪ್ಕೊಂಡೇ ಬಿಟ್ಟ. ರಾಧಿಕಾ ನಗುತ್ತಾ ಅಂದ್ಲು, ಐಶ್ವರ್ಯಗೆ ಗೊತ್ತಿಲ್ಲ ಕೃಷ್ಣ, ನೀವು ಹಳ್ಳಿಯಲ್ಲಿ ಕಟ್ಟಿದ್ದ ಒಂದು ಸಣ್ಣ ಸ್ಕೂಲ್ ಇಡೀ ಜನರ ಮನಸ್ಸನ್ನೇ ಗೆದ್ದಿದೆ ಅಂತ. ಇವತ್ತು ಅವರು ನಮಗಾಗಿ ಬೆಂಗಳೂರಿಗೆ ಬಂದಿದ್ದಾರೆ ನೋಡಿ. ಕೃಷ್ಣನ ಕಣ್ಣುಗಳಲ್ಲಿ ನೀರರಿತು. ಇದು ಕೋಟಿ ರೂಪಾಯಿಗಳ ಚೆಕ್ಗಿಂತ ದೊಡ್ಡದಾಗಿಯೇ ಇತ್ತು. ಹಳ್ಳಿಗರು ಯಾವುದೇ ಹಣ ನಿರೀಕ್ಷಿಸದೆ ಚೈನ್ ಲಿಂಕ್ ಮಾಡಿ ಇಟ್ಟಿಗೆಗಳನ್ನು ಸೈಟ್ ಒಳಗೆ ಸಾಗಿಸಲು ಶುರು ಮಾಡಿದ್ರು. ಐಶ್ವರ್ಯ ತನ್ನ ಆಫೀಸ್ನಲ್ಲಿ ಇದನ್ನು ನೋಡಿ ದಂಗಾಗಿ ಹೋದ್ಲು. ಅವಳ ಪವರ್ ಜನರ ಪ್ರೀತಿಯ ಮುಂದೆ ಮಣ್ಣು ಪಾಲಾಗಿ ಹೋಗೋದನ್ನು ನೋಡ್ತಾನೇ ಇದ್ಲು. ಗ್ರೀನ್ ವ್ಯಾಲಿ ಅಪಾರ್ಟ್ಮೆಂಟ್ ನಿಗದಿತ ಸಮಯಕ್ಕಿಂತ ಮೊದಲೇ ಸಿದ್ಧವಾಯಿತು. ಉದ್ಘಾಟನೆಯ ದಿನ ಇಡೀ ಬೆಂಗಳೂರು ಆರ್ಕಿಟೆಕ್ಟ್ ಲೋಕ ಅಲ್ಲಿ ನೆರೆದಿತ್ತು. ಐಶ್ವರ್ಯ ಕೂಡ ಅನಿವಾರ್ಯವಾಗಿ ಅಲ್ಲಿಗೆ ಬರಲೇಬೇಕಾಯಿತು. ಬಿಲ್ಡಿಂಗನ್ನು ನೋಡಿ ಎಲ್ಲರೂ ಕೂಡ ಬೆರಗಾಗ್ಬಿಟ್ರು. ಆಧುನಿಕ ಸೌಲಭ್ಯಗಳಿದ್ದರೂ ಅದರ ಗೋಡೆಗಳಲ್ಲಿ ಹಳ್ಳಿಯ ಮಣ್ಣಿನ ಕಲೆ, ತಂಪು ಇತ್ತು. ಇದು ಕೃಷ್ಣನ ಮ್ಯಾಜಿಕ್ಕು ಇದು ಜನರು ಕೂಡ ಹೊಗಳುತ್ತಿದ್ರು. ಐಶ್ವರ್ಯ ಹಲ್ಲು ಕಡಿದು ಕೃಷ್ಣನ ಬಳಿ ಬಂದ್ಲು. ಬರೀ ಒಂದು ಬಿಲ್ಡಿಂಗ್ ಕಟ್ಟಿದ ತಕ್ಷಣ ನೀನು ಗೆದ್ದೆ ಅನ್ಕೋಬೇಡ ಕೃಷ್ಣ. ನಿನ್ನ ಕಂಪನಿಯ ಹಳೆ ಹಗರಣಗಳ ಫೈಲ್ ನನ್ನ ಹತ್ರ ಇನ್ನೂ ಇದೆ. ಕೃಷ್ಣ ಶಾಂತವಾಗಿ ಹೇಳ್ದ, ಅದಲ್ವೇ ನಾನು ಕಾಯ್ತಾ ಇರೋದು. ಆ ಫೈಲ್ ನೀನು ಓಪನ್ ಮಾಡಿದ್ರೆ ಅದರಲ್ಲಿರೋ ನಿನ್ನ ಮತ್ತು ಸಂಜಯ್ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಹೊರಗೆ ಬರುತ್ತೆ. ಶಂಕರ್ ಸರ್ ಆಲ್ರೆಡಿ ಇನ್ವೆಸ್ಟಿಗೇಷನ್ ಬ್ಯೂರೋಗೆ ದೂರು ಕೊಟ್ಟಿದ್ದಾರೆ ಐಶ್ವರ್ಯ. ನಿನ್ನ ಉಲ್ಟಾ ಕೌಂಟ್ಡೌನ್ ಶುರುವಾಗಿದೆ. ಐಶ್ವರ್ಯಳ ಮುಖ ಪೇಲವಾಯಿತು. ಅವಳು ಆತಂಕದಿಂದ ಸಂಜಯ್ ಕಾಲ್ ಮಾಡಿದ್ಲು. ಆದರೆ ಸಂಜಯ್ ಫೋನ್ ಸ್ವಿಚ್ ಆಫ್ ಆಗಿತ್ತು. ದ್ರೋಹದ ಹಾದಿಯಲ್ಲಿ ಬಂದವಳಿಗೆ ದ್ರೋಹವೇ ಉತ್ತರವಾಗಿ ಸಿಗ್ತಾ ಇತ್ತು. ಕೆಲವೇ ದಿನಗಳಲ್ಲಿ ಕೆಆರ್ ಗ್ರೂಪ್ ಮೇಲೆ IT raid ಆಯಿತು. ಕೃಷ್ಣನ ಸಹಿಯನ್ನು ಫೋರ್ಜರಿ ಮಾಡಿದ ದಾಖಲೆ ಸಿಕ್ಕಿದ್ವು. ಸಂಜಯ್ ತಲೆಮರೆಸ್ಕೊಂಡಿದ್ರು. ಪೊಲೀಸರು ಅವನನ್ನು ಹಿಡಿದು ತಂದಿದ್ರು. ಪ್ರತಿಯೊಂದು ಸತ್ಯವನ್ನು ಒಪ್ಕೊಂಡಿದ್ದ. ಐಶ್ವರ್ಯ ತನ್ನ ಬಂಗಲೆಯಲ್ಲಿ ಬಂಧನದ ಭೀತಿಯಲ್ಲಿ ಕುಳಿತಿದ್ಲು. ಅವಳು ಎಲ್ಲವನ್ನ ಕಳೆದುಕೊಳ್ಳುವ ಸಮಯ ಹತ್ತಿರ ಬಂದೇ ಬಿಟ್ಟಿತ್ತು. ಕೃಷ್ಣ ಮತ್ತು ರಾಧಿಕಾ ಅಲ್ಲಿಗೆ ಬಂದರು. ಕೃಷ್ಣನ ಕೈಯಲ್ಲಿ ಈ ಬಾರಿ ರಾಧಾಕೃಷ್ಣರ ಅದೇ ಪ್ರತಿಮೆ ಇತ್ತು. ಐಶ್ವರ್ಯ, ನೀನು ಕಂಪನಿ ಕಿತ್ಕೊಂಡಾಗ ನಾನು ಅಳಲಿಲ್ಲ. ಆದರೆ ಇವತ್ತು ನೀನು ಮನುಷ್ಯತ್ವ ಕಳ್ಕೊಂಡೆ ನಿಂತಿರೋದನ್ನು ನೋಡಿ ಬೇಜಾರಾಗ್ತಿದೆ. ಈ ಬಂಗಲೆ ಕೂಡ ಈಗ ಮುಟ್ಟುಗೋಲಾಗುತ್ತೆ ಕೃಷ್ಣ ಅಂತ ಹೇಳ್ತಾನೆ. ಐಶ್ವರ್ಯ ಮೊಣಕಾಲೂರಿ ಅತ್ಲು. ಕೃಷ್ಣ, ಕೃಷ್ಣ, ಪ್ಲೀಸ್ ನನ್ನನ್ನು ಕ್ಷಮಿಸ್ಬಿಡು. ಈ ಟೈಮಲ್ಲಿ ನನ್ನ ಕೈ ಬಿಡಬೇಡ. ಹಣದ ಅಮಲ್ನಲ್ಲಿ ನಾನು ಎಲ್ಲವನ್ನ ಮರೆತುಬಿಟ್ಟಿದ್ದೆ. ನಾನು ಎಲ್ಲಿಗೆ ಹೋಗಲಿ? ರಾಧಿಕಾ ಮೃದುವಾಗಿ ಅಂದ್ಲು.
ಹಣ ಹೋದರೆ ಏನೂ ಹೋಗಲ್ಲ ಐಶ್ವರ್ಯ, ಚಾರಿತ್ರ್ಯ ಹೋದರೆ ಖಂಡಿತ ಎಲ್ಲ ಹೋದಂತೆ. ಹೋಗಿ ಪೊಲೀಸರಿಗೆ ಶರಣಾಗು, ಅದು ನಿನ್ನ ಮೊದಲ ಪ್ರಾಯಶ್ಚಿತ್ತ. ಬೆಂಗಳೂರಿನ ಅದೇ ಹಳ್ಳಿ ಸಣ್ಣ ಆಫೀಸು ಈಗ ಜನರಿಂದ ಕಿಕ್ಕಿರಿದು ತುಂಬಿತ್ತು. ಐಶ್ವರ್ಯಾಳ KR groups ಹಗರಣ ಬಯಲಾದ ಮೇಲೆ ಅರ್ಧಕ್ಕೆ ನಿಂತಿದ್ದ ಹತ್ತಾರು ದೊಡ್ಡ ಪ್ರಾಜೆಕ್ಟ್ಗಳು ಈಗ ಕೃಷ್ಣನ ರಾಧಾಕೃಷ್ಣ ಆರ್ಕಿಟೆಕ್ಟ್ ಬಾಗಿಲು ತಟ್ಟಿದ್ವು. ಕೃಷ್ಣ ಬಿಳಿ ಶರ್ಟ್ ಧರಿಸಿ ಗತ್ತಿನಿಂದ ತನ್ನ ಚೇರ್ ಮೇಲೆ ಕುಳಿತಿದ್ದ. ಅವನ ಎದುರು ಶಂಕರ್ ಸರ್, ಹಳೆಯ ಕಂಪನಿಯ ಬೋರ್ಡ್ ಮೆಂಬರ್ಸ್ ಕೈ ಮುಗಿದು ನಿಂತಿದ್ರು. ಕೃಷ್ಣ, ನಮಗೆ ದೊಡ್ಡ ತಪ್ಪು ಅರಿವಾಗಿದೆ. ಐಶ್ವರ್ಯಾಳ ಮಾತಿಗೆ ಮರುಳಾಗಿ ನಿನ್ನಂತಹ ಮನುಷ್ಯನಿಗೆ ದ್ರೋಹ ಮಾಡಿಬಿಟ್ವಲ್ಲ. ದಯವಿಟ್ಟು ವಾಪಸ್ ಬಂದು ಕಂಪನಿ ಜವಾಬ್ದಾರಿ ತಗೋ, ಶಂಕರ್ ಸರ್ ಬೇಡ್ಕೊಳ್ತಾರೆ. ಕೃಷ್ಣ ಪೆನ್ನನ್ನು ಟೇಬಲ್ ಮೇಲಿಟ್ಟು ಶಾಂತವಾಗಿ ಹೇಳ್ತಾನೆ, ಸರ್, ನಾನು ವಾಪಸ್ ಬರೋದು ಬರೀ ಕೃಷ್ಣನಾಗಲ್ಲ. ನನ್ನ ಕಂಪನಿ ಹೆಸರಿಗೆ ಬದಲಾಗಿದೆ. ಇನ್ನು ಮುಂದೆ ಈ ನಗರದಲ್ಲಿ ನಡೆಯೋದು ರಾಧಾಕೃಷ್ಣ ಆರ್ಕಿಟೆಕ್ಚರ್ ಮಾತ್ರ. ಅಲ್ಲಿ ಶೇರುಗಳಿಗಿಂತ ಹೆಚ್ಚಾಗಿ ಬೆವರಿನ ಬೆಲೆ ಇರುತ್ತೆ. ನಿಮಗೆ ಸಮ್ಮತಿಯಾ? ಎಲ್ಲರೂ ಒಕ್ಕೊರಲಾಗಿ ಒಪ್ಪುತ್ತಾರೆ. ಕೃಷ್ಣ ತನ್ನ ಸಾಮ್ರಾಜ್ಯವನ್ನು ಮರಳಿ ಪಡೆದಿದ್ದು. ಆದರೆ ಈ ಬಾರಿ ಅವನ ಶಕ್ತಿ ದುಡ್ಡಲ್ಲ, ಅವನ ಜೊತೆಗಿದ್ದ ರಾಧಿಕಾ. ಪೊಲೀಸ್ ಕಸ್ಟಡಿಯಲ್ಲಿದ್ದ ಐಶ್ವರ್ಯ, ಸಂಜಯ್ ಅವರನ್ನು ಅಂತಿಮವಾಗಿ ವಿಚಾರಣೆಗೆ ಕರೆತರಲಾಗುತ್ತೆ. ಕೋರ್ಟ್ ಆವರಣದಲ್ಲಿ ಕೃಷ್ಣ ಮತ್ತು ರಾಧಿಕಾ ಎದುರಾಗ್ತಾರೆ. ಐಶ್ವರ್ಯಾಳ ಮುಖ ಕಳೆಗುಂದಿತ್ತು. ಕಣ್ಣಿನ ಕೆಳಗೆ ಕಪ್ಪು ಕಲೆಗಳು ಮೂಡಿದ್ವು. ಕೃಷ್ಣ, ನೀನು ಗೆದ್ದೆ, ಅದು ಆ ಹಳ್ಳಿಯಲ್ಲಿ ಇಟ್ಟಿಗೆ ಹೊರುವಾಗ. ನಾನು ನಿನ್ನನ್ನು ನೋಡಿ ನಕ್ಕಿದ್ದೆ. ಆದರೆ ಆ ಇಟ್ಟಿಗೆಗಳು ಇಂದು ನಿನ್ನ ಸಿಂಹಾಸನಕ್ಕೆ ಅಡಿಪಾಯ ಆಗ್ತವೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಐಶ್ವರ್ಯ ತಲೆ ತಗ್ಗಿಸಿ ಅತ್ಲು. ಕೃಷ್ಣ ಅವಳ ಹತ್ತಿರ ಹೋಗಿ ಮೃದುವಾಗಿ ಹೇಳಿದ, ಐಶ್ವರ್ಯ, ಗೆಲುವು ಅಂದರೆ ಬೇರೆಯವನನ್ನು ಸೋಲಿಸೋದಲ್ಲ, ಸೋತಾಗಲೂ ತನ್ನನ್ನು ತಾನು ಕಳೆದುಕೊಳ್ಳದೇ ಇರೋದು. ನೀನು ನನ್ನ ಆಸ್ತಿ ಕಿತ್ಕೊಂಡಿದ್ದಕ್ಕೆ ಖಂಡಿತ ನನಗೆ ಬೇಸರ ಇಲ್ಲ. ಯಾಕಂದರೆ ಅದರಿಂದಲೇ ನನಗೆ ರಾಧಾ ಸಿಕ್ಕಿದ್ದು, ರಾಧಾ ಬೆಲೆ ಗೊತ್ತಾಗಿದ್ದು, ರಾಧಾಗೆ ನಾನು ಬೆಲೆ ಗೊತ್ತಾಗಿದ್ದು. ನನ್ನ ಈ ಸ್ಥಿತಿಗೆ ನಿನ್ನ ಅತಿಯಾದ ಆಸೆಯೇ ಕಾರಣ. ಪೊಲೀಸರು ಅವಳನ್ನು ಕರೆದುಕೊಂಡು ಹೋದರು. ಸಂಜಯ್ ಕೃಷ್ಣನ ಕಾಲಿಗೆ ಬಿದ್ದ, ಸರ್ ಕ್ಷಮಿಸಿ ಸರ್ ಅಂತ. ಕೃಷ್ಣ ಅವನನ್ನು ಮುಟ್ಟದೆ ಹೇಳ್ದ, ನಂಬಿಕೆ ಅನ್ನೋದು ಗಾಜಿನ ಥರ ಸಂಜಯ್, ಒಮ್ಮೆ ಒಡೆದೋದ್ರೆ ಅದನ್ನು ಮತ್ತೆ ಜೋಡ್ಸೋಕ್ಕಾಗತ್ತಾ? ನಿನ್ನ ಶಿಕ್ಷೆ ನೀನು ಅನುಭವಿಸ್ಲೇಬೇಕು, ಹೋಗು. ಕೆಲವು ತಿಂಗಳುಗಳ ನಂತರ ಹಳೆಯ ಬಂಗಲೆ ಈಗ ಹೊಸ ರೂಪ ಪಡೆದಿತ್ತು. ಅದರ ಗೇಟಿನ ಮೇಲೆ ಬೆಳ್ಳಿಯ ಅಕ್ಷರಗಳಲ್ಲಿ ರಾಧಾಕೃಷ್ಣ ನಿಲಯ ಅಂತ ಬರೆಯಲಾಗಿತ್ತು. ಇಂದು ಗೃಹ ಪ್ರವೇಶದ ಸಂಭ್ರಮ. ಹಳ್ಳಿಯಿಂದ ಗೋವಿಂದಪ್ಪ, ರಂಗಣ್ಣ, ಸೀನಣ್ಣ, ಅವರು ಇವರು ಎಲ್ಲರೂ ಕೂಡ ಬಂದ್ಬಿಟ್ಟಿದ್ದಾರೆ. ನೋಡಪ್ಪ ಗೋವಿಂದಣ್ಣ, ನಮ್ಮ ಹಳ್ಳಿ ಹುಡುಗಿ ಇವತ್ತು ಬೆಂಗಳೂರಿನ ಇಷ್ಟು ದೊಡ್ಡ ಮನೆಯ ಸೊಸೆಯಾಗಿ ಯಜಮಾನಿಯಾಗಿ ಬರ್ತಿದ್ದಾಳೆ. ಸೀನಣ್ಣ ಖುಷಿಯಿಂದ ಕಣ್ಣೀರು ಹಾಕಿದ್ರು. ಕೃಷ್ಣ ಮತ್ತು ರಾಧಿಕಾ ರೇಷ್ಮೆ ಉಡುಗೆಯಲ್ಲಿ ದೇವತಾ ಮನುಷ್ಯರಂತೆ ಕಾಣ್ತಾ ಇದ್ರು. ಹೋಮದ ಧೂಮ ಆಕಾಶಕ್ಕೆ ಹೇರ್ತಾ ಇತ್ತು. ಕೃಷ್ಣ ರಾಧಿಕಾಳ ಕೈ ಹಿಡಿದು ಅಂದನು, ರಾಧಾ, ಇಷ್ಟು ದಿನ ನಾನು ಕಟ್ಟಿದ್ದು ಬರೀ ಬಿಲ್ಡಿಂಗ್ಗಳು, ಆದರೆ ಇವತ್ತು ನಿನ್ನ ಜೊತೆ ಸೇರಿ ಒಂದು ಸುಂದರವಾದ ಜೀವನ ಕಟ್ಕೊಳ್ತಾ ಇದ್ದೀನಿ.
ರಾಧಿಕಾ ಮುಗುಳ್ನಕ್ಕು ಅವನ ಭುಜದ ಮೇಲೆ ತಲೆ ಇಟ್ಲು. ಶ್ರೀಮಂತ ಕೃಷ್ಣ ನನ್ನ ದ್ವೇಷಿಸಿದ್ದ, ಆದರೆ ಮನುಷ್ಯತ್ವ ಇರೋ ಈ ಕೃಷ್ಣನಿಗಾಗಿ ನಾನು 7 ಜನ್ಮ ಕಾಯಬಲ್ಲೆ ಅಂತ. ರಾತ್ರಿ ನಕ್ಷತ್ರಗಳು ಮಿನುಗ್ತಾ ಇದ್ವು. ಹಳ್ಳಿಯ ಸ್ಕೂಲ್ ಕಟ್ಟಡದ ಉದ್ಘಾಟನೆಯ ದಿನವೇ ಕೃಷ್ಣ ಮತ್ತು ರಾಧಿಕಾಳ ಮದುವೆ ನಿಶ್ಚಯವಾಗಿತ್ತು. ಇಡೀ ಹಳ್ಳಿ ಹಬ್ಬದಂತೆ ಕಂಗೊಳಿಸ್ತಾ ಇತ್ತು. ಅನಾಥ ಮಕ್ಕಳಿಗೆ ಕೃಷ್ಣ ತನ್ನ ಆಸ್ತಿಯ ಒಂದು ಭಾಗವನ್ನು ದಾನವಾಗಿ ನೀಡಿ ಅವರ ಸಮ್ಮುಖದಲ್ಲೇ ರಾಧಿಕಾಳ ಕೊರಳಿಗೆ ಮಾಂಗಲ್ಯ ಧಾರಣೆಯನ್ನು ಕೂಡ ಮಾಡ್ತಾನೆ. ಗೆಲುವಿನ ವ್ಯಾಖ್ಯಾನ ಇಂದು ನನಗೆ ಬದಲಾಗಿದೆ ರಾಧಾ. ಜಗತ್ತನ್ನು ಸೋಲಿಸೋದು ಗೆಲುವಲ್ಲ, ನಮಗಾಗಿ ಬದುಕೋ ಒಬ್ಬ ಜೀವವನ್ನು ಗೆಲ್ಲೋದು ನಿಜವಾದ ಗೆಲುವು. ಕೃಷ್ಣ ಅವಳ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡ. ಮುಗಿಲಲ್ಲಿ ಚಂದ್ರ ನಗ್ತಿದ್ದ. ಹಳ್ಳಿಯ ಮಣ್ಣು ಸುಗಂಧ ಬೀರ್ತಾ ಇತ್ತು. ಕೃಷ್ಣನಿಗಾಗಿ ರಾಧೆ, ರಾಧೆಗಾಗಿ ಕೃಷ್ಣ ಎಂಬ ಈ ಸುಂದರ ಪಯಣ ಸುಖಾಂತ್ಯವಾಯಿತು. ಕತೆ ಸಂಪೂರ್ಣ. ಈ ಸುಂದರ ಪಯಣದಲ್ಲಿ ನನ್ನ ಜೊತೆಗಿದ್ದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈ ಕಥೆಯ ಬಗ್ಗೆ ನಿಮ್ಮ ಫೀಡ್ಬ್ಯಾಕ್ ನೀಡೋಕೆ ಮರಿಬೇಡಿ. ನಾಳೆಯಿಂದ ಮತ್ತೆ ಹೊಚ್ಚ ಹೊಸ ಕತೆ ಶುರುವಾಗುತ್ತೆ. ದಯವಿಟ್ಟು ಆ ಕತೆಗೂ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮೆಂಬರ್ಸ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮೆಂಬರ್ಸ್ ಆದವರಿಗೆ ಕತೆ ಮುಂಚಿತವಾಗಿ ಸಿಗುತ್ತೆ.